ಕಮಲ ತುಂಬ ಒಳ್ಳೆ ಹುಡುಗಿ, ನನಗೆ ಗೊತ್ತಿತ್ತು ಅವಳು ಈ ಥರ ಕೆಲಸ ಮಾಡೋಳಲ್ಲ, ಆ ಥರ ಇದ್ರೂ ಮುಂಚೆನೇ ಹೇಳ್ಬಿಡೋಳು ಅಂತನ ಅಂದ್ಕೊಂಡಿದ್ದೆ, ಹಂಗೆ ಆಗೋಯ್ತು ನೋಡು. ಹ್ಞೂ ಕಮಲ ತುಂಬ ಒಳ್ಳೆ ಹುಡುಗಿ, ನನಗಂತೂ ತುಂಬ ಇಷ್ಟ ಆದ್ಲು. ಅದಕ್ಕೆ ಹೇಳ್ಬಿಟ್ಟು ಈಗ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಏನಂತಾರೋ ಏನೋ ಅವರಮ್ಮ ಅವ್ರ ಅಜ್ಜಿ ಎಲ್ಲನ. ಮನೆಗೆ ಯಾರನ ಇದ್ದಾರೋ ಇಲ್ವೋ, ಹೆಂಗೆ ಮಾತಾಡ್ಸೋದೀಗ? ನಾನು ನೋಡಿದ್ರೆ ಏನಾದರೂ ಬೈತಾರ ಅವರು, ಮತ್ತೆ ಯಾಕೆ ಬಂದ್ರಿ ಅಂತನ. ಅಯ್ಯೋ ಏನು ಮಾಡೋದು, ಬೈದ್ರೆ ಬೈಲಿ, ಮಾತಾಡ್ಸ್ಕೊಂಡು ಏನೋ ನಮ್ಮ ಅಪ್ಪ ಅಮ್ಮ ಯಾರ್ದೋ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾತಾಡ್ಬಿಟ್ರು, ಕ್ಷಮಿಸ್ಬಿಡ್ರಿ ಅಂತನ ಕೇಳಿಬಿಟ್ಟು ಹೋಗೋಣ. ಹ್ಞೂ ಕಮಲಾ ಅವರೇ, ಕಮಲಾ ಅವರೇ, ಮನೇಲಿದ್ದೀರಾ?
ಓ, ನೀನೇನಪ್ಪ ಏನು ಬಂದಿದ್ದು?
ಏನೂ ಇಲ್ಲ, ಸುಮ್ಮನೆ ಮಾತಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಕಮಲಾ ಮನೇಲಿಲ್ವಾ?
ಅವಳು ಸ್ಕೂಲಿಗೆ ಹೋಗಿದ್ದಾಳೆ ಪಾಠ ಮಾಡಕ್ಕೆ. ಹಾ, ಈಗ ಬರ್ತಾಳೆ, ಇನ್ನೇನು ನಾಲ್ಕೂವರೆ ಆಯ್ತಲ್ಲ, ಈಗ ಸ್ಕೂಲ್ ಬಿಡುತ್ತೆ, ಬರ್ತಾಳೆ ಮನೆಗೆ. ಯಾಕಪ್ಪ?
ಅದೇನೂ ಇಲ್ಲ, ಮಾತಾಡಬೇಕಾಗಿತ್ತು ಸ್ವಲ್ಪ.
ಹೌದಾ, ಸರಿ ಆಯ್ತು, ಬಾ ಒಳಕ್ಕೆ ಕೂತ್ಕೊಂಬಂತೆ. ಕಮಲ ಈಗ್ಲಾಗ್ಲೂ ಬರ್ತಾಳೆ. ಬಾರಪ್ಪ ಕುಮಾರ, ಬಾ ಕುಕ್ಕ ಬಾ.
ಅಕ್ಕ, ಅದು ಕಮಲಾ ಇನ್ನು ಎಷ್ಟೊತ್ತಾಗುತ್ತೆ ಬರೋದು?
ಅಯ್ಯೋ ಈಗ ಬರ್ತಾಳಪ್ಪ, ಈಗ ಸ್ಕೂಲ್ ಬಿಡುತ್ತಲ್ಲ, ಈಗ ಮನೆಗೆ ಬರ್ತಾಳೆ. ಆ, ಕೂತ್ಕೋ, ಆ, ಕಾಪಿ ತಗೊಂಬರ್ತೀನಿ.
ಏನು ಬೇಡ ಅಕ್ಕ, ಕಾಪಿ ಬೇಡ, ಏನು ಬೇಡ, ಕಮಲಾ ಬಂದ್ಬಿಡ್ಲಿ.
ಓ, ಕಮಲಾನು ಬಂದೇ ಬಿಟ್ಲು. ಕಮಲಾ ಬಾರಮ್ಮ. ಆ, ಕುಮಾರ್ ಬಂದಿದ್ದಾನೆ, ಆ, ಏನೋ ನಿಂತಾಗ ಏನೋ ಮಾತಾಡಬೇಕು ಅಂತನ ಅವಾಗಿಂದನ ಆ, ಕಾಪಿನೂ ಕುಡಿದಂಗೆ ಸುಮ್ಮನೆ ಕುಂತಿದ್ದಾನೆ. ಹಾ, ಏನಪ್ಪ ಅಂತ ಹೇಳಿದ್ರು ಕಮಲಾ ಬಂದ್ಬಿಡ್ಲಿ ಅಂತ ಹೇಳ್ತಿದ್ದ. ಹಾ ಬಾ.
ಕಮಲಾ ಅವರೇ ಚೆನ್ನಾಗಿದ್ದೀರಾ? ಮುಗೀತಾ ಕೆಲಸ?
ಹೌದು ಮುಗೀತು. ನೀವು ಏನು ಇಲ್ಲಿ ಬಂದಿದ್ದು? ಹಾ, ಏನು ಹೇಳಿ?
ಏನೂ ಇಲ್ಲ, ನಿಮ್ಮ ಹತ್ರ ಕ್ಷಮೆ ಕೇಳಿಬಿಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ.
ಕ್ಷಮೆನಾ? ಯಾಕೆ?
ನಮ್ಮ ಅಪ್ಪ ಅಮ್ಮ ಅವತ್ತು ಯಾರ್ದೋ ಮಾತು ಕೇಳ್ಕೊಂಡು ಬಾಯಿಗೆ ಬಂದಂಗೆ ಬಂದು ಏನೇನೋ ಮಾತಾಡ್ಬಿಟ್ಟು ಹೋದರು. ಅದಕ್ಕೆ ನೀವು ತುಂಬ ಬೇಜಾರು ಮಾಡ್ಕೊಂಡಿರ್ತೀರಾ ಅಂತನ ಕ್ಷಮೆ ಕೇಳಿಬಿಟ್ಟು ತಪ್ಪಾಯಿತು ಅಂತ ಹೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಂ, ನಮ್ಮ ಅಪ್ಪ ಅಮ್ಮನ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಅದನ್ನೆಲ್ಲನ ಮನಸ್ಸಿನಾಗ ಇಟ್ಕೊಳಕ್ಕೆ ಹೋಗಬೇಡಿ. ಹಾಂ, ಯಾರ್ದೋ ಮಾತು ಕೇಳ್ಕೊಂಡು ನಮ್ಮಮ್ಮ ಈ ಥರ ಎಲ್ಲ ಮಾತಾಡ್ಬಿಟ್ರು. ಹ್ಞೂ, ನಮ್ಮಮ್ಮಗೆ ಏನಾದರೂ ಯಾರಾದರೂ ಹೇಳ್ಬಿಟ್ರೆ ಜಲ್ದಿ ನಂಬಿಡ್ತಾರೆ, ಅದಕ್ಕೋಸ್ಕರ ನಂಬಿಡ್ತು ಅಷ್ಟೇನೆ. ನೀವೇನು ಬೇಜಾರು ಮಾಡ್ಕೋಬೇಡಿ.
ಅಲ್ಲ, ಯಾರ್ದೋ ಮಾತು ಕೇಳ್ಕೊಂಡು ಅದು ಸುಳ್ಳು ನಿಜನೋ ಅಂತ ಹೇಳಿ ತಿಳ್ಕೊಬೇಕಲ್ವಾ? ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದ್ರೆ ನಮ್ಮಪ್ಪ ಏನು ನಮ್ಮಮ್ಮನು ಎಷ್ಟು ಅವಮಾನ ಪಟ್ರು ಗೊತ್ತಾ? ನಿಮ್ಮ ಅಪ್ಪ ಅಮ್ಮ ಬಂದು ಆ ಥರ ಎಲ್ಲ ಹೇಳೋದಾಗ ಆ ಮೇಷ್ಟ್ರ ಜೊತೆ ನಿಮ್ಮ ಮಗಳು ಓಡಾಡ್ತಿದ್ದಾಳೆ ಅಂತನ ಆ ಥರ ಎಲ್ಲ ಕೆಟ್ಟದಾಗಿ ಹೇಳಿದ್ರೆ ನೀವು ಹೆಂಗೆ ನಂಬಿದ್ರಿ ಹೇಳಿ? ಹಾಂ, ಇಷ್ಟಕ್ಕೂ ಮೇಷ್ಟ್ರಿಗೆ ನಾನು ಅಂದರೆ ಇಷ್ಟನೇ ಇತ್ತು, ಆದರೆ ನಾನೇನು ಅವ್ರನ್ನೇನು ಇಷ್ಟಪಟ್ಟಿಲ್ಲ. ಅವರೇನೆ ಕೇಳಿದ್ರು ನನ್ನ ಮದುವೆ ಆಗ್ತೀರಾ ಅಂತಾನ. ನಮ್ಮ ಅಪ್ಪ ಅಮ್ಮನ ಒಪ್ಸಿ ಮದುವೆ ಆದರೆ ನನಗೇನು ತೊಂದರೆ ಇಲ್ಲ, ನಮ್ಮ ಅಪ್ಪ ಅಮ್ಮನ ಇಷ್ಟನೇ ನನ್ನ ಇಷ್ಟ ಅಂತ ಹೇಳಿದ್ದೆ ಅಷ್ಟೇನೆ. ಹಾಂ, ಅಷ್ಟಕ್ಕೇನೆ ಯಾರೋ ಆ ನೇತ್ರ ಎಲ್ಲೂ ನೋಡಿದಳೋ ಏನೋ ಗೊತ್ತಿಲ್ಲ, ಆ ಬುಸ್ ಬುಸ್ನಾಗನೇ ಹೇಳಿರ್ಬೇಕು. ಅವನೇ ನಮ್ಮಿಬ್ರನ್ನ ಕಂಡ್ರೆ ಹಂಗೇನೆ ಉರ್ದ್ ಬೀಳ್ತಾ ಇದ್ದ ಎಲ್ಲಾದ್ರೂ ನೋಡಿ. ಹಾ, ಅವನಿಂದ ನಾ ನೇತ್ರ ಗೊತ್ತಾಗಿ ನೇತ್ರ ಹೋಗಿ ಈ ಥರ ಎಲ್ಲನ ಫಿಟ್ಟಿಂಗ್ ಇಟ್ಟಿದ್ದಾಳೆ. ಹಾ,
ಹೌದಾ, ಗೊತ್ತಾಯ್ತು ಬಿಡಿ. ಮೇಷ್ಟ್ರಿಗೆ ನೀವು ಅಂದರೆ ಇಷ್ಟ, ಅವರು ಕೇಳಿದ್ರು ಆ, ನಿಮ್ಮ ಅಜ್ಜಿನೂ ಮದುವೆ ಮಾಡಬೇಕು ಅಂತ ಹೇಳ್ತಿತ್ತು ಅಂತನ ಎಲ್ಲ ಕೇಳ್ಪಟ್ಟೆ. ಆದ್ರೂ ಅವ್ರು ಯಾರೋ ಮಾತು ಕೇಳ್ಕೊಂಡು ನಮ್ಮ ಅಪ್ಪ ಅಮ್ಮ ಆ ಥರ ಮಾಡಿಬಿಟ್ರಲ್ಲ, ನಿಮಗೆ ಬೇಜಾರಾಯಿತು ಅನಿಸುತ್ತೆ.
ಮತ್ತೆ ಬೇಜಾರಾಗದೆ ಇರುತ್ತಾ ಹಂಗೆಲ್ಲ ಮಾತಾಡಿದ್ರೆ? ಒಂದು ಹೆಣ್ಣಿನ ಬಗ್ಗೆ ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ಮಾತಾಡಿದ್ರೆ ನಮ್ಮ ಮರ್ಯಾದೆ ಏನಾಗಲ್ಲ ಹೇಳಿ? ನಾವು ಯಾವತ್ತೂ ಮರ್ಯಾದೆಗೆ ಹಂಚ್ಕೊಂಡು ಬಾಳ್ದವ್ರು. ಹಾಂ. ಅಯ್ಯೋ ಕಮಲಾ, ಬಿಡಮ್ಮ, ಹೋಗ್ಲಿ, ಆಗಿದ್ದಾಯ್ತು. ನೀನು ಯಾಕೆ ಅದನ್ನೇ ಹೇಳ್ತಾ ಇದೀಯ? ಪಾಪ ಆ, ಎಷ್ಟು ಇದರಿಂದ ಕೇಳ್ಕೊಂತ ಇದ್ದಾನೆ, ತಪ್ಪಾಯ್ತು ಅಂತಾನ. ಅವ್ರ ಅಪ್ಪ ಅಮ್ಮ ಮಾಡಿರೋ ತಪ್ಪಿಗೆ ಇವನ್ ಮೇಲೆ ಯಾಕೆ ಸಿಟ್ಟಾಗ್ತೀಯ ನೀನು? ಆ ಈ ಹುಡುಗಂದು ಏನು ತಪ್ಪಿಲ್ಲ, ಪಾಪ ತುಂಬಾ ಒಳ್ಳೆಯವನು. ಅದಕ್ಕೆ ತಾನೇ ನೋಡು ಮತ್ತೆ ಹುಡ್ಕೊಂಬಂದು ಅವ್ರ ಅಪ್ಪ ಅಮ್ಮ ಮಾಡಿದ್ಕೆ ಇವನ್ ಕ್ಷಮೆ ಕೇಳ್ತಾ ಇದ್ದಾನೆ. ಇಲ್ಲೇ ಗೊತ್ತಾಗ್ತೈತಿ ಈ ಹುಡುಗ ಎಷ್ಟು ಒಳ್ಳೆಯವನು ಅಂತಾನ. ಹಾ ಆ. ಆದ್ರೂ ಹೋಗೋ ಮರ್ಯಾದೆ ಹೋಗ್ಬಿಡ್ತಲ್ಲಮ್ಮ, ಯಾಕೆ ಕ್ಷಮೆ ಕೇಳಿದೆಷ್ಟು ಬಿಟ್ರೆಷ್ಟು ಹೇಳು. ಹಾ, ಈಗೇನು ಬಂದಿದ್ದೀರಾ, ಕಾಫಿ ಕುಡ್ಬಿಟ್ಟು ಹೋಗ್ಬಿಡಿ. ಹಾ ಅಮ್ಮ, ಕಾಫಿ ಗಿಫಿ ಮಾಡ್ಕೊಂಬ ಹೋಗು.
ಅಯ್ಯೋ ಕಮಲ, ಇದೇನಿದು ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದ್ದೀರಾ? ಹಾ, ನಾನು ಹೋಗೋಕ್ಕಲ್ಲ ಬಂದಿರೋದು.
ಮತ್ತೆ ಇನ್ನೇನಕ್ಕೆ ಇಲ್ಲೇ ಇರ್ತೀರಾ?
ಅದಕ್ಕಲ್ಲ ಕಮಲ, ನಾನು ಈ ಮನೆ ಅಳಿಯ ಆಗೋದಕ್ಕೆ ಬಂದಿರೋದು. ಹಾಂ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ನಿನ್ನೆ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಂ, ನಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು ಕೇಳಲ್ಲ. ನಮ್ಮಪ್ಪ ಏನೋ ಒಪ್ಕೊಂಡಿದ್ದಾರೆ, ನಮ್ಮ ಅಮ್ಮನೇನು ನಮ್ಮ ಅಮ್ಮನೂ ಒಪ್ಕೊತಾರೆ. ನಾನು ಹೇಳಿದ್ರೆ ಸುಮ್ಮನಾಗ್ತಾರೆ ಅವರು. ನಾನು ಅಂತೂ ಬೇರೆ ಯಾರನ್ನೂ ಮದುವೆ ಆಗಲ್ಲ. ನಿಮ್ಮನ್ನು ನೋಡಿದ ಮೇಲೆ ನೀವೇ ನನ್ನ ಹೆಂಡತಿ ಅಂತ ನನ್ನ ಮನಸ್ಸಿನಲ್ಲಿ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಬೇರೆ ಯಾರೂ ಇಷ್ಟ ಆಗೋದಿಲ್ಲ. ಅಯ್ಯೋ, ಯಾವಾಗ ಬಂದಪ್ಪ? ಏ, ದೇವಿ, ಯಾವಾಗ ಬಂದೆ ಕುಮಾರಪ್ಪ?
ಈಗಿನ ಸ್ವಲ್ಪ ತಾತು ಕಣಮ್ಮ ಬಂದು. ಹಾ, ನೀನ್ ಎಲ್ಗೋಗಿದ್ದಮ್ಮ?
ನಾನಿಲ್ಲೇ ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದೆ. ಚೆನ್ನಾಗಿದ್ದೇನಪ್ಪ? ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಎಲ್ಲ ಚೆನ್ನಾಗಿದ್ದಾರಾ? ಹಾಂ, ಹ್ಞೂ ಅಜ್ಜಿ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಾ? ಹಾಂ, ಹ್ಞೂನಪ್ಪ, ನಾವು ಚೆನ್ನಾಗಿದ್ದೀವಿ. ಹಾಂ ಹಾಂ, ಎಷ್ಟು ಒಳ್ಳೆಯವನಪ್ಪ ನೀನು. ದೇವಿ, ಕಾಪಿ ಗಿಪಿ ಕೊಟ್ಟೋ ಇಲ್ವೇ? ಸುಮ್ಮನೆ ಕುಂಡಿಸಿದೀಯೋ? ಹಾಂ, ಯಾಕನ ಅಡುಗೆ ಗಿಡ್ಗೆ ಮಾಡು. ಹ್ಞೂ, ಊಟ ಮಾಡ್ಕೊಂಡು ಹೋಗ್ಲಿ, ಒಬ್ಬಟ್ಟು ಗಿಬ್ಬಟ್ಟು ಮಾಡು. ಅಯ್ಯೋ ಅಜ್ಜಿ, ಅದೆಲ್ಲ ಬೇಡ ಅಜ್ಜಿ. ಮುಂದೆ ಹೇ, ಮ- ಈ ಮನೆ ಅಳಿಯ ಆದಮೇಲೆ ನಾನು ಊಟ ಮಾಡೋದು ಇದ್ದಿದ್ದೇನೆ. ಈಗ ನೀವೆಲ್ಲರೂ ನಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ಅಷ್ಟೇ ಸಾಕು, ನನಗೆ ತುಂಬ ಸಂತೋಷ ಆಗುತ್ತೆ. ಅಯ್ಯೋ, ಅದಕ್ಕೆ ನೀನು ಯಾಕಪ್ಪ ಕ್ಷಮೆ ಕೇಳ್ತೀಯಾ? ಅದು ಆ ನೇತ್ರ ಮಾಡಿರೋ ಕೆಲಸ, ಅದು ಯಾರಿಗೂ ಗೊತ್ತಿರಲಿಲ್ಲ ಬಿಡು. ನಿಮ್ಮ ಅಪ್ಪ ಅಮ್ಮಿಗೂ ಅದು ಗೊತ್ತಿರಲಿಲ್ಲ. ಏನೋ ಆ, ಕೆಟ್ಟಗಳಿಗೆ ಏನೇನೋ ಆಗೋಯ್ತು. ಅದನ್ನೆಲ್ಲ ಮನಸ್ನಾಗ ಇಕ್ಕೇಬೇಡ ಅಕ್ಷ. ಅದಕ್ಕೆ ಕ್ಷಮೆ ಕೇಳೋ ಅವಶ್ಯಕತೆನೂ ಇಲ್ಲ. ಹಾಂ, ನಾವು ಅದನ್ನೆಲ್ಲ ಮನಸ್ನಾಗ ಇಟ್ಕೊಂಡೇ ಇಲ್ಲ.
ಹೂನಪ್ಪ ಕುಮಾರಪ್ಪ, ನಾವು ಅದನ್ನೆಲ್ಲ ಮನ್ಸ್ನಾಗ ಇಟ್ಕೊಂಡಿಲ್ಲ, ಎಲ್ಲ ಮರ್ತು ಸುಮ್ಮನಾಗಿದ್ದೀವಿ. ಯಾರೋ ಮಾಡಿರೋ ಕಿತಾಪತಿಗೆ ನಾವು ನೀವು ಜಗಳ ಆಡಂಗಾಯ್ತು. ಹಾ ಬಿಡು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ನೀನು.
ಆದರೆ ಅಜ್ಜಿ, ಏ, ನಿಮ್ಮ ಮೊಮ್ಮಗಳು ಮಾತ್ರ ಏನು ಮಾತೇ ಆಡ್ತಾ ಇಲ್ಲ. ನನ್ನ ನಮ್ಮ ಮ್ಯಾಲೆ ಇನ್ನೂ ಸಿಟ್ಟು ಹೋಗಿಲ್ಲ ಅನ್ಸುತ್ತೆ. ಹಾಂ, ಅಯ್ಯೋ, ಅವಳು ಹಂಗೆ ಒಂದಿಷ್ಟು ಮಾತಾಡಕ್ಕೆ ಎದ್ರಿಕೆ ಅಂತಾಳೆ, ಮುಜುಗರ ಅವಳಿಗೆ. ಹಾಂ, ಅದಕ್ಕೆ ಸುಮ್ಮನೆ ನಿಂತಾಳೆ ಅಷ್ಟೇನೆ. ಆ, ಕಮಲಾ, ಹೋಗಮ್ಮ, ಹೋಗು, ಕಾಪಿ ಕಾಸ್ಕೊಬರ್ಗ್ ಹೋಗಿ.
ಬಾರಮ್ಮ ಕಮಲಾ, ಹೋಗು, ಕಾಸ್ಗೆ ಬರೋಕ್ ಜಲ್ದಿ ಹೋಗಿ.
ಅಂತೂ ಹಂಗಾರೆ ನೀನು ಮನ್ಸ್ನಾಗ ಏನು ಇಕ್ಕೊಂಡಿಲ್ಲ ಅನ್ನು. ಹಾಂ, ನಮಗೆ ನೀನು ಎಲ್ಲಿ ಒಪ್ಕೊಂಬಲ್ವೋ ಏನೋ, ಇದೆಲ್ಲ ದೊಡ್ಡ ಜಗಳ ಆಯಿತು ಅದು ಇದು ಅಂತೇಳಿ ಬೇರೆ ಕಡೆ ಎಲ್ಲ ನೋಡ್ತಿದ್ದೀರ ಏನೋ, ನೋಡೋಣ ಅಂತ ಸುಮ್ಮನಾದ್ರೇನೋ ಅಂತ ಅಂದ್ಕೊಂಡಿದ್ದೆ ನಾನು. ಹೆಂಗೋ ನೀನಾಗಿ ನೀನು ಬಂದಿದ್ಯಲ್ಲ, ತುಂಬ ಸಂತೋಷ ಆಯ್ತು ಕಣಪ್ಪ.
ಆ, ಅಜ್ಜಿ, ನನಗೆ ಮೊದಲನೇ ದಿವಸ ಕಮಲನ್ ನೋಡಿದಾಗ್ಲೇ ತುಂಬ ಇಷ್ಟ ಆಯಿತು. ಅದಕ್ಕೆ ಆದರೆ ಮಧ್ಯದಲ್ಲಿ ಇದೇನೇನೋ ಕಿತಾಪತಿ ಆಗೋಯ್ತು. ಬೇರೆಯವ್ರ ಮಾತು ಕೇಳ್ಕೊಂಡು ನಾವು ತಪ್ಪು ಮಾಡಿಬಿಟ್ವಿ. ನಿಮಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು ನಮ್ಮಪ್ಪ ಅಮ್ಮ ಬಂದು. ಅದನ್ನೆಲ್ಲನ ಮರೆತು ಮತ್ತೆ ನಾವು ಸಂಬಂಧಿಕರಾಗೋಣ ಅಂತ ಹೇಳಿ ಹೋಗಕ್ಕೆ ಬಂದೆ. ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ತಿಳ್ಕೊಂಡಿದ್ಯಲ್ಲಪ್ಪ. ಹಾ, ಇಂಥ ಬುದ್ಧಿವಂತ ಹುಡುಗ ನಮ್ಮ ಕಮಲಗೆ ಇನ್ನೆಲ್ಲಿ ಸಿಗ್ತಾಳೆ ಹೇಳು, ಸಿಗ್ತಾನೆ ಹೇಳು. ದೇವಿ, ನಿನಗೆ ಇವನೇ ಸರಿಯಾದ ಅಳಿಯ ಅಂದ್ರೆ. ಹಾ, ನಮ್ಮ ಕಮಲಮ್ಮನು ಮೆತ್ತ ನಡ್ವಂದಿಟ್ಟು ಅಷ್ಟೊಂದು ಜೋರು ಮಾಡಾಳಲ್ಲ. ಹಾ.
ಹ್ಞೂ, ನೋಡಿದ್ರೆ ಗೊತ್ತಾಗುತ್ತೆ ಅಜ್ಜಿ, ಮಾತು ಕಡಿಮೆ ಕೆಲಸ ಜಾಸ್ತಿ.
ಮತ್ತೆ ಹೊಲ್ದಾಗೆಲ್ಲನ ಏನು ಬೆಳೆ ಹಾಕಿದಿರಪ್ಪ? ಹಾ, ನೀನು ಏನಾನ ಕೆಲ್ಸಕ್ಕೆ ಹೋಗ್ತೀಯೋ ಅಥವಾ ಮನೆಗೆ ಏನಾನ ನೋಡ್ಕೊಂಡಿರ್ತೀಯೋ?
ಅಯ್ಯೋ ಅಜ್ಜಿ, ಹ್ಮ್, ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಬ್ಬನೇ ಮಗ. ನಾನು ಓದಿದ್ದೀನಿ, ಆದರೆ ಏನು ಕೆಲ್ಸಕ್ಕೆ ಹೋಗಲ್ಲ. ಹೊಲದಲ್ಲಿ ಜಮೀನೆಲ್ಲ ನೋಡ್ಕೊಂಡು, ವ್ಯವಹಾರ ಎಲ್ಲ ನೋಡ್ಕೊಂಡು ನಮ್ಮ ಅಪ್ಪ ಅಮ್ಮಗೆ ಸಹಾಯ ಮಾಡ್ಕೊಂಡು ಮನೆಗೆ ಇದ್ದೀನಿ. ಹಾಂ, ನಮ್ಮದೇ ತುಂಬ ಐತೆ ಜಮೀನೆಲ್ಲ ನೋಡ್ಕೊಂಡ್ರೆ, ಅಡಿಕೆ ತೋಟ, ತೆಂಗಿನ ತೋಟ, ಆಮೇಲೆ ಖಾಲಿ ಜಮೀನು ಮಸ್ತಾಗೈತೆ. ನಾವು ಹತ್ತಿ, ರಾಗಿ ಎಲ್ಲ ಬೆಳೆ ಬೆಳಿತೀವಿ.
ಹೌದಾ, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಬಿಡು. ಹಾ, ಒಬ್ಬ ಮಗ ಆಗಿ ನೀನು ಎಲ್ಲಿ ದುಡಿಯಕ್ಕೆ ಹೋಗ್ಬೇಕು ಹೇಳು? ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಅವ್ರನ್ನ ನೋಡ್ಕೊಂಡು ನೀನು ನಮ್ಮ ಕಮಲನ್ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿ ಅವಳು ಮನೆ ನೋಡ್ಕೊಂತಾಳೆ, ನೀನು ಜಮೀನು ವ್ಯವಹಾರ ಎಲ್ಲ ನೋಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೀರ. ಹಾ, ನಿಮ್ಮ ಸಂಸಾರನೂ ಸುಖವಾಗಿರುತ್ತೆ.
ಆದರೆ ಕಮಲಾ ಈ ಮದುವೆಗೆ ಒಪ್ಕೊಂತಾರೋ ಇಲ್ವೋ, ಅದೇ ನನ್ಗೆ ಅನುಮಾನ ಅಜ್ಜಿ.
ಅಯ್ಯೋ, ನಿನ್ಗೆ ಅನುಮಾನನೇ ಬೇಡ, ನಾನಿದ್ದೀನಲ್ಲ. ನಿಮ್ಮಿಬ್ರು ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ಹಾ, ನೀನೇನು ತಲೆ ಕೆಡಿಸ್ಕೊಬೇಡ, ನಮ್ಮ ಕಮಲ ನನ್ನ ಮಾತು ತೆಗ್ದಾಕಲ್ಲ. ಹಾ. ಹೌದು ಕಣಪ್ಪ ಕುಮಾರ, ಹಾ, ನಮ್ಮ ಅಮ್ಮನ ಮಾತು ಅಂದ್ರೆ ನಮ್ಮ ಕಮಲ ತೆಗ್ದಾಕಲ್ಲ. ಹಾ, ಅಜ್ಜಿ ಅಂದ್ರೆ ಅಷ್ಟು ಇಷ್ಟ ಅವಳಿಗೆ. ಹಾ.
ಕಮಲಾ, ಜಲ್ ತಾಂಬರಮ್ಮ, ಕಾಪಿ ಕಾಸದಾಗಿದ್ರೆ ತಗೊಂಬ ಜಲ್ದು.
ತಗೊಂಬ ತಗೊಂಬ, ಅಳಿ ಅಂದ್ರಿಗೆ ಕೊಡ್ಬಾ. ಹಾ, ತಗೊಳ್ಳಿ, ಟೀ ಕುಡೀರಿ. ಅಳಿ ಅಂದ್ರೆ ಕುಡೀರಿ ಟೀನ.
ಸರಿ ಅತ್ತೆ, ಆಯ್ತು.
<laughs> ಸರಿ ಆತು, ಅತ್ತಿಗೂ ಅಳಿಗೂನು. ಹಾ, ಕುಡಿ ಕುಡಿ ಕುಮಾರಪ್ಪ, ಹಾ, ಕುಡಿ ಕಾಪಿನ. ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.